ಇವತ್ತು ಭಾಳ ವಿಶೇಷವಾದ ದಿನ, ಭಾಳ ಖುಷಿಯಾದ ದಿನ. ಯಾಕೆಂದ್ರೆ ನಮಗೆ ಡೇ ಒನ್ನಿಂದನೂ Shivanna ಗೀತಕ್ಕ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಪ್ರೀ ಲಾಂಚ್ಗೆ ಬಂದಾಗಲೇ ನಮಗೆ ಪ್ರೀಮಿಯರ್ ಶೋ ಅಂತ ಒಂದು ಇದು ಮಾಡಿದ್ರು. ಆವಾಗಲೂ ಪಾಪ ಬಂದು ನಮ್ಗೆ ಸಹಕಾರ ಮಾಡಿದ್ರು. ನಮ್ಗೆ ಅವತ್ತು ಹೀರೋಯಿನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಟರು. ಏನಕ್ಕೆ ಹಂಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ಬರು ಪ್ರೇಕ್ಷಕರು ಒಪ್ಪಂಥ ಸಿನಿಮಾ, ಯಾರೇ ನೋಡಿದ್ರು ಈ ಪತ್ರಕರ್ತರಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲರಿಗೂ ಶೋ ಇಟ್ಟಿದ್ದು, ಯಾವ ಶೋಗೂ ಬಂದಿಲ್ಲ. ಹಾಗಾಗಿ ಮೊನ್ನೆ ಈಗ ಡೈರೆಕ್ಟು ನಿನ್ನೆ ಮೊನ್ನೆಯಿಂದ ಎಲ್ಲ ಎಲ್ಲ ಕಡೆಯಿಂದ ಮೀಡಿಯಾದೆಲ್ಲ ಪ್ರೆಸ್ ಮೀಟೆಲ್ಲ ಮಾಡಿ ಹೇಳಿದ್ವಿ, ಚೇಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನೇ ನಮಗೇನು ಅವಶ್ಯಕತೆ ಇಲ್ಲ ಅವ್ರದ್ದು. ನಮಗೆ ಸ್ಪಷ್ಟನೆ ಕೊಡಲಿ. ನಮ್ಗೆ ಹೋದ ಕಡೆ ಎಲ್ಲ ಕೇಳ್ತಾ ಇದ್ದಾರೆ, ಹೀರೋಯಿನ್ ಯಾಕೆ ಬರ್ತಾ ಇಲ್ಲ ಅಂತ. ಪ್ರೇಕ್ಷಕರು ನಮ್ಮ ನಮಗೆ ಮೈನು ಪ್ರೇಕ್ಷಕರು, ಅವ್ರು ನೋಡಿ ಒಬ್ಬರೇ ಸಿನಿಮಾ ಗೆಲ್ಲೋದು. ಈ ರಚಿತಾ ಗೆದ್ದಿರೋದು ಇವತ್ತು ಆ ಲೆವೆಲ್ ಸ್ಟಾರ್ಡಮ್ ಬಂದಿರೋದನ್ನು ಪ್ರೇಕ್ಷಕರು ಒಪ್ಪಿದ ಮೇಲೆ, ಒಪ್ಪಿಲ್ಲ ಅಂದಿದ್ರೆ ಯಾವ ಸ್ಟಾರ್ಡಮು ಬರ್ತಾ ಇರಲಿಲ್ಲ. ಅಷ್ಟಿದ್ರೂ ಪ್ರೇಕ್ಷಕರನ್ನ ತಿರಸ್ಕಾರ ಮಾಡ್ತೀಯಾ, ಡೈರೆಕ್ಟನ್ನ ತಿರಸ್ಕಾರ ಮಾಡ್ತೀಯಾ ಅಂತ ಅಂತಂದರೆ ಅದನ್ನ ನೆಕ್ಸ್ಟ್ ಮುಂದಿನ ದಿನ ಏನು ಬುದ್ಧಿ ಕಲಿಸ್ಬೇಕು ಪ್ರೇಕ್ಷಕರು ಕಲಿಸ್ತಾರೆ. ಚೇಂಬರ್ಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ಎರಡು ದಿನ ಟೈಮ್ ತೊಗೊಂಡಿದ್ದಾರೆ. ಅವ್ರು ಏನಾದರೂ ಆ್ಯಕ್ಷನ್ ತೊಗೊಂಡಿದ್ದಾರೆ, ಮತ್ತೆ ನಾವು ಶನಿವಾರ ಹೋಗಿ ಚೇಂಬರ್ ಮುಂದೆ ಧರಣಿ ಕೊಡ್ತೀವಿ. ಇವತ್ತು ಭಾಳ ವಿಶೇಷವಾದ ದಿನ, ಭಾಳ ಖುಷಿಯಾದ ದಿನ. ಯಾಕೆಂದ್ರೆ ನಮಗೆ ಡೇ ಒನ್ನಿಂದನೂ Shivanna ಗೀತಕ್ಕ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಪ್ರೀ ಲಾಂಚ್ಗೆ ಬಂದಾಗಲೇ ನಮಗೆ ಪ್ರೀಮಿಯರ್ ಶೋ ಅಂತ ಒಂದು ಇದು ಮಾಡಿದ್ರು. ಆವಾಗಲೂ ಪಾಪ ಬಂದು ನಮ್ಗೆ ಸಹಕಾರ ಮಾಡಿದ್ರು. ನಮ್ಗೆ ಅವತ್ತು ಹೀರೋಯಿನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಟರು. ಏನಕ್ಕೆ ಹಂಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ಬರು ಪ್ರೇಕ್ಷಕರು ಒಪ್ಪಂಥ ಸಿನಿಮಾ, ಯಾರೇ ನೋಡಿದ್ರು ಈ ಪತ್ರಕರ್ತರಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲರಿಗೂ ಶೋ ಇಟ್ಟಿದ್ದು, ಯಾವ ಶೋಗೂ ಬಂದಿಲ್ಲ. ಹಾಗಾಗಿ ಮೊನ್ನೆ ಈಗ ಡೈರೆಕ್ಟು ನಿನ್ನೆ ಮೊನ್ನೆಯಿಂದ ಎಲ್ಲ ಎಲ್ಲ ಕಡೆಯಿಂದ ಮೀಡಿಯಾದೆಲ್ಲ ಪ್ರೆಸ್ ಮೀಟೆಲ್ಲ ಮಾಡಿ ಹೇಳಿದ್ವಿ, ಚೇಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನೇ ನಮಗೇನು ಅವಶ್ಯಕತೆ ಇಲ್ಲ ಅವ್ರದ್ದು. ನಮಗೆ ಸ್ಪಷ್ಟನೆ ಕೊಡಲಿ. ನಮ್ಗೆ ಹೋದ ಕಡೆ ಎಲ್ಲ ಕೇಳ್ತಾ ಇದ್ದಾರೆ, ಹೀರೋಯಿನ್ ಯಾಕೆ ಬರ್ತಾ ಇಲ್ಲ ಅಂತ. ಪ್ರೇಕ್ಷಕರು ನಮ್ಮ ನಮಗೆ ಮೈನು ಪ್ರೇಕ್ಷಕರು, ಅವ್ರು ನೋಡಿ ಒಬ್ಬರೇ ಸಿನಿಮಾ ಗೆಲ್ಲೋದು. ಈ ರಚಿತಾ ಗೆದ್ದಿರೋದು ಇವತ್ತು ಆ ಲೆವೆಲ್ ಸ್ಟಾರ್ಡಮ್ ಬಂದಿರೋದನ್ನು ಪ್ರೇಕ್ಷಕರು ಒಪ್ಪಿದ ಮೇಲೆ, ಒಪ್ಪಿಲ್ಲ ಅಂದಿದ್ರೆ ಯಾವ ಸ್ಟಾರ್ಡಮು ಬರ್ತಾ ಇರಲಿಲ್ಲ. ಅಷ್ಟಿದ್ರೂ ಪ್ರೇಕ್ಷಕರನ್ನ ತಿರಸ್ಕಾರ ಮಾಡ್ತೀಯಾ, ಡೈರೆಕ್ಟನ್ನ ತಿರಸ್ಕಾರ ಮಾಡ್ತೀಯಾ ಅಂತ ಅಂತಂದರೆ ಅದನ್ನ ನೆಕ್ಸ್ಟ್ ಮುಂದಿನ ದಿನ ಏನು ಬುದ್ಧಿ ಕಲಿಸ್ಬೇಕು ಪ್ರೇಕ್ಷಕರು ಕಲಿಸ್ತಾರೆ. ಚೇಂಬರ್ಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ಎರಡು ದಿನ ಟೈಮ್ ತೊಗೊಂಡಿದ್ದಾರೆ. ಅವ್ರು ಏನಾದರೂ ಆ್ಯಕ್ಷನ್ ತೊಗೊಂಡಿದ್ದಾರೆ, ಮತ್ತೆ ನಾವು ಶನಿವಾರ ಹೋಗಿ ಚೇಂಬರ್ ಮುಂದೆ ಧರಣಿ ಕೊಡ್ತೀವಿ.